ಅತ್ತು ಮಾರ್ರೆ, ಇತ್ತೆ ಪೂರ ಎಲ್ಲೆಲ್ಯ ಜೋಕ್ಲೆಗೆ ಲವ್. ದುಂಬು ಎಂಕುಲು ಶಾಲೆಗೆ ಪೋಂದಿಪ್ಪುನಗ ಲವ್ ಬುಡ್ಲೆ, ಒಂಜಿ ಪೊನ್ನಡ ಪಾತೆರ ಪೋನಗನೆ ಆ ಪೊಣ್ಣು ಪನ್ಪಿನಿ, ನಿಲ್ಲ ಆಯ್ತಾ, ಟೀಚರ್ ಬಂದ್ಮೇಲೆ ನಿಂಗೆ ಹೇಳ್ತೇನೆ. ಇತ್ತೆ ಕೆಲವು ಜೋಕುಲು ಟೀಚರ್ನೊಟ್ಟಿಗೆ ಸೆಲ್ಫಿ ದೆಪ್ಪುಂದಾನೆ, ಚಾಟಿಂಗ್ ಮನ್ಪುಂದಾನೆ. ದುಂಬು ಎಂಕುಲು ಶಾಲೆಗೆ ಪೋಂದಿಪ್ಪುನಗ ರೋಡು ಡೋಲ ನಮಿನಿ ಟೀಚರ್ ತಿಕ್ಕಂಡ ಇರ್ನೂರು ಮೀಟರ್ ದೂರೊರ್ದೇ ಅರೆಂತು ದೆಂಗುದುಗುಲೊಂದಿತ್ತ.
ನನಗೆ ಸಾಫ್ಟ್ ಆಗಿರೋನು ಬೇಡ, ಸಾಫ್ಟ್ವೇರ್ ಇಂಜಿನಿಯರು ಬೇಡ.
ನಿಮಗೆ ಬೇಡ, ಆದರೆ ನಿಮ್ಮ ಕುಟುಂಬದವರಿಗೆ ಬೇಕು. ಅವರು ಪೊದು ನೋಡ್ಲಿಕ್ಕೆ ಬರುವಾಗ ಮಿಕ್ಸರ್ ಮತ್ತು ಲಿಂಬೆ ಪುಳಿ ಸರ್ಬತ್ತು ಕುಡಿದಂಗಿಂತ ಮುಂಚೆಯೇ ಹುಡುಗನಿಗೆ ಜಾಬ್ ಯಾವುದು ಅಂತ ಕೇಳ್ತಾರೆ. ಅದೆಷ್ಟು ಮದುವೆಗಳು ಹುಡುಗ ಮತ್ತು ಹುಡುಗಿಯಿಂದ ಮಾತ್ರ ಕ್ಯಾನ್ಸಲ್ ಆಗುದಿಲ್ಲ. ಅದರಲ್ಲಿ ಕುಟುಂಬದ ಒಂದು ಕಾಣದ ಕೈಯ ಕೈವಾಡ ಇರ್ತದೆ. ಅವರು ಭಯಂಕರ ಮಂಡೆ ಖರ್ಚು ಮಾಡಿ ಮದುವೆಯನ್ನು ಕ್ಯಾನ್ಸಲ್ ಮಾಡಿಸ್ತಾರೆ. ಎಷ್ಟು ನೈಸಲ್ಲಿ ಮಾತಾಡ್ತಾರೆ ಅಂದ್ರೆ, ಎದುರುಡು ಬಲ ಮಗ, ಪಿರವುಡು ನಾಯ್ದ ಮಗ. ಬಯ್ಯ ಅತ್ತು ಒಂದು ಮಧ್ಯಾಹ್ನ ಹ್ಮ್ ಬಯ್ಯೆ ಆ ಯಾನ್ ಬಯ್ಯೆ ಕ್ಯಾ मैं यहाँ से बस स्टैंड को कैसे जाऊँ? बस स्टैंड को ये ना, तू इधर से सरता जाओ. इधर सरता जाने के बाद वो उधर से एक गड्ढा साहिबेर का गूडंगड़ी मिलता है. ये गूडंगड़ी में एक कुकू जूस ले लो, अंगत ने अपने के लिए एड्डे होता है. और थोड़ा पेपरी मिठाई ले लो. बस पोनगा कक्केरे ಬರ್ಪುನೆ को एड्डे होता है. और बलता मेटी में एक मड्डू रोड जाता है. तू अंचिंची देखकर सीधा बस स्टैंड को जाओ.
ಈ ದಾನೆ ಮಾರಾಯ, ಮದ್ಮೆ ಬತ್ತಿಜ್ಜ?
ಸಾರಿ ಅಣ್ಣ, ಬೇಜಾರು ಮನ್ಪೊಡ್ಚಿ, ಇಂಗ ಮದಿಮೆಗೆ ಬರ್ರೆ ಆಯ್ತು.
ಅವ್ವೇ ದಾಯೆ ಬತ್ತಿಜ್ಜ?
ಅಣ್ಣ, ಇಂಕವು ಹೂವ ಪೇರ್ನ ಇಲ್ಲ ಬಜ್ಜಿಗಳ ಯಾರಿತ್ತ.
ಇತ್ತೆ ಬರ್ಸ ಆತ, ಬರ್ಸಗ್ ಬಜ್ಜೈ ಚಂಡಿ ಆಪುಜ?
ಚಂಡಿ ಬಜ್ಜಿ ನುಂಗದು ಕಲಿತೆ.
ಅವೆಂಚ?
ಅವೆನ್ ತಲ್ಪಾರ್ಬಾರ್ದು ಐತ ಅಡಿಟು ತೊಂದು ಕಲಿತೆ. ಬೊಕ ಕಲೆದು ಕಲೆದು ಬಚ್ಚಿನ ಬೊಕ ಬಾಯಿಡ್ ಚುಚ್ಚಿದು ಬಜ್ಜಿ ಇದ ಚೋಲಿ ತಿಂದಿ.
ಅವು ಸಯ್ಯಡ್, ನಿಕ್ಕೊಂಜಿ ಮದ್ಮೆ ಬರ್ರೆ ಆಯ್ಜಾತ?
ಅವು ಯಾನು ಬತ್ತಿಂಡಲ ಜಾನ್ ಸೀನಿಯರಡ ಕವರ್ಡ್ ನೂತ ಮುಪ್ಪತ್ತು ರೂಪಾಯಿ ಪಾಡ್ದು ಕಡಪುಡ್ದೆ. ಯಾನು ಬಚ್ಚಿನಲ ಮಲ್ಲಿ ಎನ್ನ ಕವರ್ ಬತ್ತದ ಮದುವೆಗೆ ಎತ್ತೋಡು.
ಮದಿಮೆ ಇಪ್ಪಡು, ಒಂಜಿ ಮದ್ರೆಂಗಿ ಗಂಡಲ ನಿಕ್ಕ್ ಬತ್ತದ ಸುಧಾರ್ತ್ ಕೊರ್ದು ಪೋತೊಲಿ ಆತ.
ಆನಿ ಇಲ್ಲ ಏರ್ಲ ಇಜ್ಜಾನಿ, ಯಾನೆ ಅಡಿಗೆ ಮಂತು ದೊಣಸು ಮಲ್ತೀನಿ.
ದಾದ ಅಡಿಗೆ ಮಲ್ತ?
ಕೆತ್ತಿ ಬೇಯ್ಪಾಯೆ.
ಅವು ಬಾರಿ ಮಲ್ಲ ಅಡಿಗೆನಾ?
ಬಾರಿ ಬಂಗದ ವೇಳೆತವು ಕೆತ್ತಿ ಬಿನಿ ಬುಡಂಡ ತಿಡು ಕಳಗಂಬೊಲಿಯವು. ಮದಿಮೆ ಬಾರಿ ಗಮ್ಮತ್ತಿಗೆ.
ನಿಕ್ಕೇರ್ ಬಂಡಿನಿ?
ಅವುಮುರನಿ ಜಾನ್ ಸೀನಿಯರ್ ನಮ್ಮ ರಾಘವೇರ್ನ ಹೋಟೆಲ್ ಚಾ ಬರ್ರೆ ಬತ್ತಿದ್ದೆ. ಅಂಬಡೆಲ್ಲ ಕಣ್ಣ ಚಾಲ ಪರಂದಿ ಪುನಃ ಪೂರ ವಿಷಯ ಬಂದಿರು ಮದಿಮೆದ. ಮದಿಮೆಡ್ ದಾಲ ಒರಿದುಂಡ?
ಆ ಒರಿದುಂಡು, ಒಂಜಿ ರಡ್ಡ್ ಕೊಡೆ, ಒಂಜಿ ಮೂಜಿ ಟುವಾಲ್, ಒಂಜಿ ನಾಲ್ ರೈನ್ ಕೋಟ್ ಒರಿದುಂಡು.